ವಿದುಷಿ ವಿದ್ಯಾ ಮನೋಜ್ ಅವರ ನಿರ್ದೇಶನದಲ್ಲಿ ಕಾರ್ಯಾಚರಿಸುತ್ತಿರುವ ಕಲಾನಿಕೇತನ ಡ್ಯಾನ್ಸ್ ಫೌಂಡೇಶನ್ ರಿಜಿಸ್ಟರ್ ಕಲ್ಲಡ್ಕ ಎಂಬ ಭರತನಾಟ್ಯ ಸಂಸ್ಥೆಯು ರಜತ ಸಂಭ್ರಮವನ್ನು ಆಚರಿಸುತ್ತಿದ್ದು, ಇದರ ಪ್ರಯುಕ್ತ ರಜತ ಕಲಾಯನ ಹೆಸರಿನಲ್ಲಿ ಭರತನಾಟ್ಯ ಮಾರ್ಗಂ ಕಾರ್ಯಕ್ರಮವನ್ನು ಅಕ್ಟೋಬರ್ ಇಪ್ಪತ್ತಾರರಂದು ಬಿಸಿ ರೋಡಿನ ಸ್ಪರ್ಶಕಲಾ ಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ವಿದುಷಿ ವಿದ್ಯಾ ಮನೋಜ್ ಅವರು ತಿಳಿಸಿದರು. ಅವರು bantwala ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದರು.
ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳು ಬಂದು ಪರ್ಫಾರ್ಮ್ ಮಾಡ್ತಾರೆ. ಯಾವ ಮಗುವಿಗೆ ಸಹ ವೇದಿಕೆ ಇಲ್ಲ ಅಂತ ಹೇಳುವಂತಹ ಒಂದು ನಿಟ್ಟಿನಲ್ಲಿ ಇರುವುದಿಲ್ಲ. ಅದು ಎಲ್ಲರದ್ದು ಪ್ರತಿಭಾ ಪ್ರದರ್ಶನ ಅಂತ ಹೇಳುವಂಥದ್ದು. ಅದು ಇಪ್ಪತ್ತೈದು ವರ್ಷದಿಂದ ನಡೀತಾ ಇದೆ ಎರಡು ಕಾರ್ಯಕ್ರಮಗಳು, ಕಲಾಪರ್ವ ಮತ್ತು ಕಲಾಸುದ್ದಿ ಅಂತ ಹೇಳುವಂಥದ್ದು. ಈ ವರ್ಷ ವಿಶೇಷ ಅಂತ ಹೇಳಿದ್ರೆ, ಈಗ ಯಾರಿಗಾದ್ರೂ ಮಕ್ಕಳಿಗೆ ಅಭಿನಯದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗುವಂತಹ, ಈಗ ಬೆಂಗಳೂರಿಂದ ನಾಡ್ದು ಈಗ ಆಲ್ರೆಡಿ ಒಂದು ಎರಡು ಮೂರು ಕಾರ್ಯಕ್ರಮಗಳು ನಮ್ಮದು ಫಿಕ್ಸ್ ಆಗಿದೆ. ನಾಡ್ದು ನವೆಂಬರಲ್ಲಿ ನನ್ನ ನೃತ್ಯದಲ್ಲಿ ಅಭಿನಯದಲ್ಲಿ ಗುರುಗಳಾದಂತಹ ವಿದುಷಿ ಶೀಲಾ ಚಂದ್ರಶೇಖರ್ ಅವರು ಬೆಂಗಳೂರಿಂದ ಬರ್ತಾರೆ, ಅಭಿನಯದಲ್ಲಿ ಕಾರ್ಯಾಗಾರ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಇದಕ್ಕಿಂತ ಮೊದಲೇ ನಾವು ಪ್ರಸಾದನದಲ್ಲಿ ಬೆಂಗಳೂರಿಂದ ಸವಿತಾ ಅಂತ ಅವರನ್ನು ಕರೆದು ಒಂದು ಕಾರ್ಯಾಗಾರ ಮಾಡಿಸಿದ್ದೇವೆ. ಈ ಥರ ಇನ್ನು ನೃತ್ಯದಲ್ಲಿ ಒಂದು ಕಾರ್ಯಾಗಾರ ಆಗಲಿಕ್ಕಿದೆ. ಮತ್ತು ಅದಾದ ನಂತರ belthangady ಯಿಂದ ಮಕ್ಕಳದೊಂದು ಕಾರ್ಯಕ್ರಮ, ಹೀಗೆ ಒಂದು ನಾಲ್ಕು ಕಾರ್ಯಕ್ರಮಗಳು ಈಗಲೇ ನಾವು ಫಿಕ್ಸ್ ಮಾಡಿ ಆಗಿದೆ. ಇನ್ನೊಂದಷ್ಟು ಕಾರ್ಯಕ್ರಮ ಈ ವರ್ಷ ಪೂರ ಮಾಡುವಂತಹ ಒಂದು ಆಯೋಜನೆ ಇದು ನಮ್ಮದು. ಇದರಲ್ಲಿ ನಿಮ್ಮೆಲ್ಲರ ಸಹಕಾರ ನಮಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.